Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ನೀವು ಹೇಗಿದ್ದೀರಾ? ಆರಾಮದಿರ ಅಂತ ತಿಳ್ಕೊಂಡೇನಿ, ನಾನು ಆರಾಮದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನು ನಡೀತಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಡ್ಲಿಗೆ ನೆನೆ ಇಟ್ಟನಿ. ಇದು ಉದ್ದಿನ ಬೇಳೆ, ನಂತರ ಇದು ರವೆ ರವೆ ನೆನೆ ಇಟ್ಟನಿ. ಈಗ ತೊಳೆದೆ, ತೊಳೆದು ನೆನೆ ಇಟ್ಟನಿ. ಇವು ನೆಂದ ಮೇಲೆ ರುಬ್ಬಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈಗ ಜಾರಿಗೆ ಮೂರು ತಾಸು ನೆಂದವು ಉದ್ದಿನ ಬೇಳೆ ಹಾಕಿಬಿಡ್ತೀನಿ. ಈಗ ಇಡ್ಲಿ ಹಿಟ್ಟು ರುಬ್ಕೊಂಡನಿ ಉದ್ದಿನ ಬೇಳೆನ. ಈಗ ರವೆ ಹಾಕೀನಿ. ಈಗ ಮಿಕ್ಸ್ ಮಾಡ್ತೀನಿ ಇದನ್ನು. ಕೈಲೇ ಮಿಕ್ಸ್ ಮಾಡ್ಬೇಕಂದ್ರೆ ಚಲೋ ಹೊತ್ನಾಗೆ ಉಬ್ಬಿ ಬರುತ್ತೆ. ಈಗ ಹಿಟ್ಟೆಲ್ಲ ಮಿಕ್ಸ್ ಮಾಡೇನಿ. ಇದು ಡಬ್ರಿ ಒಳಗೆ ಅರ್ಧ ಇಟ್ಟೇನಿ, ಈ ಡಬ್ಬದೊಳಗೆ ಅರ್ಧ ತೆಗ್ದೇನಿ. ಇದು ಸಾಯಂಕಾಲಕ್ಕೆ, ಇದು ಮಧ್ಯಾಹ್ನಕ್ಕೆ, ಬೆಳಗ್ಗೆ ಬೆಳಗಿನ ತಿಂಡಿಗೆ. ಬೆಳಗ್ಗೆ ಚಲೋ ಹೊತ್ನಾಗ ಉಬ್ಬಿ ಬರುತ್ತೆ, ಅದಕ್ಕೆ ಅರ್ಧ ಅರ್ಧ, ಅದಕ್ಕೆ ಅರ್ಧ, ಇದಕ್ಕೆ ಅರ್ಧ ಮಾಡೀನಿ. ಈಗ ಡಕ್ಕನ್ ಬಾಯಿ ಮುಚ್ಚಿ ಇಟ್ಬಿಡೋಣ. ಕುಟ್ಟ ಕಲ್ಲು ಇಟ್ಬಿಡೋಣ. ಬಂಡೆಮ್ಮನ ಗುಡಿ ಜಾತ್ರೆಗೆ ಹೋಗ್ಬೇಕೀಗ. ಜಾತ್ರೆಗೆ ಹೋಗ್ಬಂದು ಸಿಗ್ತೇನೆ ಫ್ರೆಂಡ್ಸ್, ಬಾಯ್.
ನಮಸ್ಕಾರ ಮಾಡಿ.